Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರತಕ್ಕಂಥ ನಮಸ್ಕಾರಗಳು. ಇಂದು ದಿನಾಂಕ 23-3-2025 ಭಾನುವಾರ ಮೈಸೂರಿನ ಕಲಾಮಂದಿರದಲ್ಲಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತರಿಂದ ಶರಣ ಸಾಹಿತ್ಯ ಸಮ್ಮೇಳನವನ್ನು ಏರ್ಪಾಡು ಮಾಡಿದ್ದಾರೆ. ಅದಕ್ಕೆ ಶಿವರಾತ್ರಿ ಜಯಸಿಂಹ ಸ್ವಾಮೀಜಿಗಳು ಮುಂತಾದ ಹಲವು ಜನ ಗಣ್ಯರು ಇಲ್ಲಿ ಭಾಗವಹಿಸಿದ್ದರು. ಇದು ಕಲಾಮಂದಿರದ ಮುಂಭಾಗ ಶರಣ ಸಾಹಿತ್ಯ ಸಮ್ಮೇಳನ ವಿಶೇಷವಾಗಿ ಒಂದು ವೇದಿಕೆಯನ್ನು ಸಿದ್ಧಪಡಿಸಿದ್ದಾರೆ. ಪ್ರವೇಶ ದ್ವಾರದಲ್ಲಿ ಶರಣ ಸಾಹಿತ್ಯ ಸಮ್ಮೇಳನ ಅಂತ ವಿಶೇಷವಾಗಿ ಬೋರ್ಡನ್ನು ಹಾಕಿದ್ದಾರೆ. ಈ ಬಸವಣ್ಣವರ ಒಂದು ಪುತ್ಥಳಿಯನ್ನ ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ತಾವು ನೋಡ್ತಾ ಇದ್ದಾರೆ. ಈಗ ಈ ಬಸವಣ್ಣವರ ಸುಂದರ ಮೂರ್ತಿಯನ್ನ ಇಲ್ಲಿ ಆರಂಭದಲ್ಲಿ ಹೆಬ್ಬಾಗಿಲಿನಲ್ಲಿ ಇಟ್ಟಿರ್ತಕ್ಕಂಥದ್ದು ತುಂಬಾ ವಿಶೇಷವಾಗಿ ಇರ್ತಕ್ಕಂಥದ್ದು, ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ಮತ್ತು ವೇದಿಕೆ ಮೇಲೆ ಬಸವಣ್ಣವರ ಚಿತ್ರವನ್ನ ಇಟ್ಟಿರ್ತಕ್ಕಂಥದ್ದು ನೋಡ್ತಾ ಅಕ್ಕ ಮಹಾದೇವಿ ಫೋಟೋಗಳು ಮತ್ತು ಬಸವಣ್ಣ ಫೋಟೋ ಹಾಕ್ತಾರೆ. ಸಮ್ಮೇಳನದ ಸಭಾಂಗಣದಲ್ಲಿ ತಾವೀಗ ಬಂದಿದ್ದೀವಿ. ಈಗ ಶಿವರಾತ್ರಿ ಜಯಸಿಂಹ ಮಹಾಸ್ವಾಮಿಗಳು, MLAಗಳು, MLCಗಳು ಎಲ್ಲರೂ ಕೂಡ ಇರ್ತಾ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಈ ಸಮ್ಮೇಳನದಲ್ಲಿ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರು ಕುಳಿತಿರ್ತಕ್ಕಂಥದ್ದು, ವಿಶೇಷ ಗಣ್ಯ ಆಹ್ವಾನಿತರು ಇರ್ತಕ್ಕಂಥದ್ದು, ತಿಮ್ಮಯ್ಯನವರು, ವಿಧಾನ ಪರಿಷತ್ ಸದಸ್ಯ ತಿಮ್ಮಯ್ಯನವರು ಅಥವಾ ಇತರರೇ ಗಣ್ಯರು ಇಲ್ಲಿ ಕುಳಿತಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು ಸಮ್ಮೇಳನ ಬೆಳಗ್ಗೆ ಕರೆಕ್ಟಾಗಿ 10:30 ಗಂಟೆಗೆ ಆರಂಭವಾಯಿತು. ಈ ಆರಂಭದಲ್ಲಿ ವೇದಿಕೆ ಮೇಲೆ ಶ್ರೀವತ್ಸ ಅವರು, MLA Krishnaraja ಕ್ಷೇತ್ರ ಅವರು ಕುಳಿತಿರ್ತಕ್ಕಂಥದ್ದನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಾ. ಈಗ ಸದಾನಂದಯ್ಯನವರು ಕೂಡ ಕುಳಿತಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು ಸಮಾರಂಭದ ಆಶಯ ನುಡಿಗಳನ್ನ ಮಾತಾಡ್ತಾ ಇದ್ದಾರೆ. ಈಗ ದೀಪ ಬೆಳಗುವ ಮುಖಾಂತರವಾಗಿ ಸಮ್ಮೇಳನ ಉದ್ಘಾಟನೆ ಮಾಡ್ತಾ ಇರತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ಶಿವರಾತ್ರಿ ಜಯಶಂಕರ ಸ್ವಾಮಿಗಳು, ಶ್ರೀವತ್ಸ ಅವರು, MLC ಅವರು, ಸದಾನಂದಯ್ಯನವರು, ಇನ್ನು ಹಲವಾರು ಜನ ಗಣ್ಯರು ಈ ಒಂದು ಸಮಾರಂಭದ ಉದ್ಘಾಟನಾ ಸಮಾರಂಭಕ್ಕೆ ದೀಪ ಬೆಳಗುವ ಮುಖಾಂತರ, ಜ್ಯೋತಿ ಬೆಳಗುವ ಮುಖಾಂತರವಾಗಿ ಸಮಾರಂಭವನ್ನ ಉದ್ಘಾಟನೆ ಮಾಡ್ತಾ ಇರತಕ್ಕಂಥ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರಾ. ಈ ಒಂದು ವಿಶೇಷ ಯಾವುದೇ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ನಮ್ಮ ಸಂಸ್ಕೃತಿಯಲ್ಲಿ ದೀಪ ಬೆಳಗುವ ಮುಖಾಂತರವಾಗಿ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇರತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ಒಂದು ಸಂಪ್ರದಾಯ ನಮ್ಮ ಹಿಂದೂಗಳಲ್ಲಿ ಮಾತ್ರ ಇದೆ. ದೀಪ ಬೆಳಗುವ ಮುಖಾಂತರವಾಗಿ ಯಾವುದೇ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡತಕ್ಕಂಥ ವಿಚಾರ ಇದು. ಶ್ರೀವತ್ಸ ಅವರು ದೀಪ ಬೆಳಗ್ತಾ ಇರತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಈಗ ದೀಪ ಗಿಡ ಬೆಳಗುವ ಕಾರ್ಯಕ್ರಮ ನಡೀತಾ ಇದೆ. ಈಗ ಶ್ರೀವತ್ಸ ಅವರು ದೀಪ ಬೆಳಗ್ತಾ ಇರತಕ್ಕಂಥದ್ದು, ಶ್ರೀರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳು ಮತ್ತು MLC ತಿಮ್ಮಯ್ಯನವರು, ಇತ್ತೀಚೆಯ ಇತರ ಗಣ್ಯರು ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ವಿಶೇಷವಾಗಿ ವಿಶೇಷ ಸಂದರ್ಭಗಳಲ್ಲಿ ದೀಪ ಬೆಳಗುವ ಮುಖಾಂತರವಾಗಿ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿ ಕಲಾಮಂದಿರ ಕಿಕ್ಕಿರಿದು ತುಂಬಿದೆ. ಹಲವಾರು ಆಹ್ವಾನಿತ ಗಣ್ಯರು ಇಲ್ಲಿ ನೆರೆದಿರತಕ್ಕಂಥದನ್ನ ತಾವೀಗ ನೋಡ್ತಾ ಇದ್ದೀರಾ. ಅವರೆಲ್ಲೂ ಕೂಡ ವಿಶೇಷವಾಗಿ ಈ ಒಂದು ಸಮ್ಮೇಳನವನ್ನ ನೋಡ್ತಾ ಇರತಕ್ಕಂಥದ್ದು, ಉದ್ಘಾಟನಾ ಸಮಾರಂಭವನ್ನು ನೋಡ್ತಾ ಇರತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ವಿಶೇಷವಾಗಿ ಕಲಾಮಂದಿರ ಸಂಪೂರ್ಣವಾಗಿ ಭರ್ತಿಯಾಗಿರತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ವಿಶೇಷವಾದ ಕಾರ್ಯಕ್ರಮಕ್ಕೆ ಇಲ್ಲಿ ಮುಖ್ಯ ಅತಿಥಿಗಳು ಬಂದು ಕುಳಿತಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಎಲ್ಲರೂ ಕೂಡ ತುಂಬಾ ಉತ್ಸಾಹದಿಂದ ಕಾರ್ಯಕ್ರಮವನ್ನು ನೋಡೋದಕ್ಕೋಸ್ಕರವಾಗಿ ಕಾತಿರುತ್ತಾ ಕುಳಿತಿದ್ದಾರೆ. ಹಲವರ ಭಾಷಣಗಳನ್ನ ಕೇಳೋದಕ್ಕೆ ಕುಳಿತಿದ್ದಾರೆ. ಈಗ ಪುಸ್ತಕ ಬಿಡುಗಡೆ ಸಮಾರಂಭ, ಪುಟ್ಟಪ್ಪ ಮುಡಿಗುಂಡ ಅವರು ಬರೆದಿರ್ತಕ್ಕಂಥ ಪುಸ್ತಕದ ಬಿಡುಗಡೆಯನ್ನು ಈಗ ಶ್ರೀವಾದ ದೇಶಿಕೇಂದ್ರ ಮಹಾಸ್ವಾಮಿಗಳು ಮತ್ತು ಇತರ ಗಣ್ಯರುಗಳು ವಿಶೇಷವಾಗಿ ಏರ್ಪಾಡು ಮಾಡಿದ್ದಾರೆ. ಶ್ರೀವತ್ಸ ಅವರು MLA Krishna ಕ್ಷೇತ್ರ ಅವರು ಮತ್ತು ಹಲವಾರು ಜನ ಗಣ್ಯರು ಪುಟ್ಟಪ್ಪ ಮುಡಿಗುಂಡ ಅವರ ಪುಸ್ತಕವನ್ನ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಬಿಡುಗಡೆ ಕಾರ್ಯ ಮುಕ್ತಾಯವಾದ ಮೇಲೆ ಇವತ್ತು ಸಚಿವರು ಬರಬೇಕಾಗಿತ್ತು. ಸಚಿವರು ಬಂದಿದ್ದಾರೆ. ಈಗ SC Mahadevappa ಅವರು ಬಂದಿದ್ದಾರೆ. ಅವರು ಬಸವಣ್ಣವರ ಈ ಒಂದು ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಮಾಡ್ತಾ ಇರತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ವಿಶೇಷವಾಗಿ ಬಸವಣ್ಣವರ ಮುಖ್ಯವಾಗಿರ್ತಕ್ಕಂಥ ಕಾರಣ ಶರಣ ಸಾಹಿತ್ಯ ಸಮ್ಮೇಳನದಲ್ಲಿ ಬಸವಣ್ಣವರು ಕೂಡ ಶರಣರು. ಅವರು ಶರಣರಿಗೆ ವಿಶೇಷವಾದ ಹಾದಿಯನ್ನು ಹಾಕಿಕೊಟ್ಟಿದ್ದಾರೆ. ಅದರಿಂದ ಬಸವಣ್ಣವರ ದೇವರು ಅಂತ ಅವರು ಪೂಜೆ ಮಾಡ್ತಾರೆ. ಈ ಒಂದು ಬಸವಣ್ಣವರ ಪುತ್ಥಳಿಗೆ ಹರೀಶ್ ಗೌಡ್ರು, ಶಾಸಕರಾದ ಹರೀಶ್ ಗೌಡ್ರು, SC Mahadevappa ಅವರು ಮತ್ತು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ತಿಮ್ಮಯ್ಯನವರು ಪುಷ್ಪಾರ್ಚನೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ತೆರೆಯನ್ನು ಕೊಡ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದಾರೆ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಬಸವಣ್ಣವರ ಭಾವಚಿತ್ರಗಳನ್ನ, ಪೇಂಟಿಂಗ್ಗಳನ್ನ ಪ್ರದರ್ಶನ ಮಾಡಿದ್ದಾರೆ. ಇಲ್ಲಿ ತಾವು ನೋಡಿದ್ರೆ ಉತ್ಸವ ಬಿಡಿದರೆ ಹಾವು ಹೋಗುವುದೇ ಅಂತ ಹಲವಾರು ರೀತಿಯ ಬಸವಣ್ಣವರ ಉಕ್ತಿ ಇರತಕ್ಕಂಥ ಉಕ್ತಿಗೆ ತಕ್ಕಂತೆ ಇಲ್ಲಿ ಚಿತ್ರಗಳನ್ನ ರಚನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರ. ಈಗ ಉತ್ತಮ ಓಡಿದರೆ ಹಾವು ಹೋಗುವುದೇ ಅಣ್ಣ ಅಣ್ಣ ಅಂತ ಮತ್ತು ಭಕ್ತಿ ಭಂಡಾರಿ ಬಸವಣ್ಣವರು ಕೊಡ್ತಿರ್ತಕ್ಕಂಥದ್ದು ಹಲವಾರು ಚಿತ್ರಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಕೂಡಲ ಸಂಗಮ ದೇವ ಹಲವಾರು ಭಾವಚಿತ್ರಗಳನ್ನು ಇಲ್ಲಿ ಪ್ರದರ್ಶನ ಮಾಡಿರೋದು. ಇದನ್ನ ಪುಸ್ತಕ ಪೇಂಟಿಂಗ್ ಅನ್ನ ಬರೆದಿರ್ತಕ್ಕಂಥವ್ರು ವಿಶೇಷವಾಗಿ ಎಂದು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡೋಕ್ಕೆ ಮುನ್ನವಾಗಿ ಈ ಒಂದು ಬಸವಣ್ಣವರ ವಚನಗಳು ಏನಿದೆ, ವಚನಕ್ಕೆ ತಕ್ಕಂತೆ ಪುಸ್ತಕವನ್ನು ಬರೆದಿರ್ತಕ್ಕಂಥದ್ದು, ಪೇಂಟಿಂಗ್ ಅನ್ನು ಬರೆದಿರ್ತಕ್ಕಂಥದ್ದನ್ನ ಬಸವಣ್ಣವರ ವಚನಕ್ಕೆ ತಕ್ಕಂತೆ ಹಲವಾರು ಕಲಾಕೃತಿಗಳನ್ನ ರಚನೆ ಮಾಡಿರ್ತಕ್ಕಂಥದ್ದನ್ನು ತಾವೇ ನೋಡಬಹುದು. ಈ ಕಲಾಕೃತಿಗಳನ್ನ ರಚನೆ ಮಾಡಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ ಮೈಸೂರು ಆರ್ಟ್ ಗ್ಯಾಲರಿಯ ಶಿವಲಿಂಗಪ್ಪ ಅವರು ಈ ಒಂದು ಬಸವಣ್ಣವರ ವಚನಕ್ಕೆ ತಕ್ಕಂತೆ ಚಿತ್ರಗಳನ್ನ ಆಕ್ರಿಲಿಕ್ ಪೇಂಟ್ ಅಲ್ಲಿ ಕ್ಯಾನ್ವಾಸ್ ಮೇಲೆ ಬರೆದಿದ್ದಾರೆ. ಈ ಒಂದು ಪೇಂಟ್ಗಳನ್ನ ಯಾವುದೋ ಒಂದು ವಿಶ್ವವಿದ್ಯಾನಿಲಯಕ್ಕೆ ಅವರು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರ ಫೋಟೋಗ್ರಾಫರ್ ಇಟ್ಕೊಂಡು ಅದನ್ನ ಪ್ರದರ್ಶನ ಮಾಡ್ತಾ ಇರತಕ್ಕಂಥ ದೃಶ್ಯವನ್ನ ತಾವೀಗ ನೋಡಿ. ಹಂಪಿ ವಿಶ್ವವಿದ್ಯಾನಿಲಯಕ್ಕೆ, ಯಾವುದೋ ಒಂದು ವಿಶ್ವವಿದ್ಯಾನಿಲಯಕ್ಕೆ ಅವರು ಬರೆದಿರ್ತಕ್ಕಂಥ ಬಸವಣ್ಣವರ ವಚನ ಬರೆದಿರ್ತಕ್ಕಂಥ ಕಲಾಕೃತಿಗಳನ್ನ ಅವ್ರಿಗೆ ಸಮರ್ಪಣೆ ಮಾಡಿದ್ದಾರೆ. ಅದರ ಫೋಟೋಗಳನ್ನು ಮಾತ್ರ ಇಲ್ಲಿ ಪ್ರದರ್ಶನ ಮಾಡ್ತಾ ಇರತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಈ ಒಂದು ಎಲ್ಲ ರೀತಿಯ ಕಲಾಕೃತಿಗಳು ಏನಿದೆ ಅದು ಬಸವಣ್ಣವರ ವಚನಕ್ಕೆ ಸಂಬಂಧಪಟ್ಟದ್ದಾಗಿದೆ. ಆಚಾರವೇ ನರಕ, ಅನಾಚಾರವೇ ನರಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಉತ್ತಮ ಮಾಡಿದರೆ ಹಾವು ಹೋಗುವುದೇ ಇತ್ಯಾದಿಯಾಗಿ ಎಲ್ಲ ರೀತಿಯ ಬಸವಣ್ಣವರ ವಚನಕ್ಕೆ ತಕ್ಕಂತೆ ಇಲ್ಲಿ ಕಲಾಕೃತಿಗಳನ್ನ ರಚನೆ ಮಾಡಿದ್ದಾರೆ. ಅತ್ಯಂತ ವಿಶೇಷವಾಗಿ ಈ ಕಲಾಕೃತಿಗಳನ್ನ ರಚನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತೀರಾ. ಎಲ್ಲರೂ ಕೂಡ ವಿಶೇಷವಾಗಿ ವಚನಗಳನ್ನ ಓದುವುದಕ್ಕಂತೆ ಪುಸ್ತಕ ಇಲ್ಲಿ ಒಂದು ಕಲಾಕೃತಿಗಳು ನೋಡಿದ್ರೆ ವಚನವು ಸಾಕಾರವಾಗಿ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ಇಲ್ಲಿ ಆದಿ ಶಿವರಾತ್ರಿ ಮಹಾತ್ಪಾದಕರು ಮತ್ತು ಶಿವರಾತ್ರಿ ದೇಶಿಕೇಶ ಸ್ವಾಮಿಗಳು, ಶಿವರಾತ್ರಿ ಈಶ್ವರ ಸ್ವಾಮೀಜಿಗಳು ಇರ್ತಕ್ಕಂಥ ಫೋಟೋಗಳನ್ನ 3Dಯಲ್ಲಿ ರಚನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಬಸವಣ್ಣವರು 3Dಯಲ್ಲಿ ಕೂತಿರ್ತಾ ಇರತಕ್ಕಂಥದ್ದು ಕೂಡ ತಾವು ನೋಡ್ತಾ ಇದ್ದೀರಾ. ಈಗ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ samskruthi Adithyalokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.